ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ನಮ್ಮ ಮನೇಲಿ ಇವತ್ತು ಬಹಳ ಒಂದು ಸಣ್ಣ ವಿಶೇಷ ಇದೆ, ಅದೇನಂತ ನೋಡ್ಕೊ ಬರೋಣ. ಆಹಾ, ನೋಡಿ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಅಣಬೆ ಸಾರ್, ಬೇರೆ ಅಣಬೆ ಸ್ನೇಹಿತರೆ, ಬಹಳ ಅದ್ಭುತವಾದಂತ ಅಣಬೆ. ಬನ್ನಿ ಎಲ್ಲ ಸ್ವೀಕರಿಸೋಣ. ಹಾಯ್ ಸ್ನೇಹಿತರೆ, ನಮಸ್ತೆ. ಬನ್ನಿ ಸ್ನೇಹಿತರೆ, ಊಟ ಮಾಡೋಣ. ನಮಸ್ತೆ ಸ್ನೇಹಿತರೆ, ಬನ್ನಿ ಅಣಬೆ, ಬೇರೆ ಅಣಬೆ ಊಟ ಮಾಡೋಣ ಬನ್ನಿ. ರಾಗಿ ಮುದ್ದೆ, ಬಿಸಿ ಬಿಸಿ ರಾಗಿ ಮುದ್ದೆ, ಒಳ್ಳೆ ರುಚಿಯಾದಂತ ಊಟ. ಆಹಾ, ನೋಡಿ ಸ್ನೇಹಿತರೆ, ಅಣಬೆ. ಆಹಾ,
ತಿನ್ನೆ ತಿನ್ನು ಬರುತ್ತೆ.
ರಾಗಿ ಮುದ್ದೆ. ಬಾಯ್.